ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ನನ್ನ ಆತ್ಮೀಯ ಸಹೃದಯಿ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ ತಿಂಗಳು ವೃಷಭ ರಾಶಿ ಅಥವಾ ವೃಷಭ ಲಗ್ನದ ಮಾಸ ಭವಿಷ್ಯವನ್ನು ನೋಡಬೇಕು. ಜ್ಯೋತಿಷ್ಯವನ್ನು ಏನಕ್ಕಾಗಿ ನೋಡಬೇಕು ಅಂತ ಕೇಳಿದರೆ, ಮುಂದೆ ಆಗುವಂತಹ ತೊಂದರೆಗಳನ್ನು ಮೊದಲೇ ತಿಳಿದು ಪರಿಹಾರವನ್ನು ಮಾಡಿಕೊಳ್ತಕ್ಕಂಥ ಒಂದು ಸೂಚಕ ಮಾರ್ಗ. ಅಥವಾ ಮುಂದೆ ಯಾವುದಾದ್ರೂ ಒಂದು ಸಂತೋಷಗಳು ಬರುತ್ತೆ ಅನ್ನುವಂಥದ್ದಾದರೆ ಆ ಸಂತೋಷಕ್ಕೋಸ್ಕರ ಎದುರು ನೋಡಿ ಆ ಸಂತೋಷವನ್ನು ಸದ್ವಿನಿಯೋಗ ಮಾಡಿಕೊಳ್ಳಿರ್ತಕ್ಕಂತಹ ಸನ್ಮಾರ್ಗವೇ ಜ್ಯೋತಿಷ್ಯ. ಹಾಗಾಗಿ ಎಲ್ಲ ನನ್ನ ವೀಕ್ಷಕರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಕಮೆಂಟ್ಸ್ ಅನ್ನುವಂಥದ್ದು ಬಂದಂತಹ ಸಂದರ್ಭದಲ್ಲಿ ನೋಡಿ, ಯಾವುದು ನಮ್ಮ ಜೀವನಕ್ಕೆ ಅವಶ್ಯಕ. ನಮಗೆ ಜ್ಯೋತಿಷ್ಯದ ಮೂಲಕವಾಗಿ ಯಾವುದಾದ್ರೂ ಒಂದು ಹತ್ ಒಂದು ಹೇಳಿದ ಹತ್ತು ವಿಷಯಗಳಲ್ಲಿ ಒಂದು ಒಂಬತ್ತು, ಎಂಟರಿಂದ ಒಂಬತ್ತು ಸನ್ಮಾರ್ಗಗಳಿದ್ದಾವೆ ಅಂತಂದರೆ ಅದನ್ನು ಸ್ವೀಕಾರ ಮಾಡಬೇಕು. ಒಂದೋ ಎರಡೋ ಜ್ಯೋತಿಷ್ಯದ ಪ್ರಕಾರವಾಗಿ ನಮಗೇನೋ ಕೆಟ್ಟದ್ದಾಗುವಂಥದ್ದಿತ್ತು ಅಥವಾ ಕಷ್ಟ ಬರುವಂಥದ್ದಿತ್ತು ಅಂತಾದರೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ನಾವು ಹೇಗಾಗೋಗಿದ್ದೇವೆ ಅಂತಂದರೆ, ಜ್ಯೋತಿಷ್ಯವನ್ನು ನೂರಕ್ಕೆ ನೂರು ನನಗೆಲ್ಲರಿಗೂ ಸರಿಯ ಹೊಂದುವಂತಹ ರೀತಿಯಲ್ಲಿ ಜಾತಕವನ್ನು ನೋಡದೇ ಪ್ರಿಡಿಕ್ಟ್ ಮಾಡಬೇಕು ಅನ್ನುವಂತಹ ಮಟ್ಟಕ್ಕೆ ಬಂದುಬಿಟ್ಟಿದ್ದೇವೆ. ಭಾಳ ಸಂತೋಷ ಏನು ಅಂತಂದರೆ, ನಮ್ಮ ವಾಹಿನಿಯ ಮುಖಾಂತರ ಜುಲೈ ತಿಂಗಳಿನಲ್ಲಿ ಸರ್ವೇ ಸಾಮಾನ್ಯವಾಗಿ ಒಂದು ಏಳರಿಂದ ಎಂಟು ಲಕ್ಷ ಜನ ವೀಕ್ಷಣೆ ಮಾಡಿದ್ದಾರೆ. ಒಂದೆರಡು ಜನ ಅದರಲ್ಲಿ ನನಗೆ ಹೀಗೆ ನಡೆದಿಲ್ಲ ಅನ್ನುವಂತ ಹೇಳ್ಕೊಂಡವರು ಕೂಡ ಇದ್ದಾರೆ. ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಜನ್ಮಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಗ್ರಹಸ್ಥಿತಿಗಳು ನಾವು ನಾವು ಹುಟ್ಟಿದ ಸಂದರ್ಭಕ್ಕೆ ಅನುಸಾರವಾಗಿ ಬೇರೆ ಬೇರೆ ಆಗ್ತಾ ಇರುತ್ತೆ. ಇಲ್ಲಿ ಹೇಳಿರ್ತಕ್ಕಂತಹ ಒಂದೆರಡು ಫಲ ಸಿಕ್ಕಿಲ್ಲ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ನಮ್ಮ ಸಂಸ್ಕಾರವನ್ನು ಅವಾಚ್ಯ ಶಬ್ದಗಳಿಂದ ಬೈಯುವಂಥದ್ದು ಅಥವಾ ಬೇರೆ ಯಾರಿಗೋ ಹೋಲಿಕೆಯನ್ನು ಮಾಡಿ ಬಯ ಬಯಸ್ತಕ್ಕಂಥದ್ದು ಅಷ್ಟು ಉತ್ತಮವಲ್ಲ, ಉಚಿತವಲ್ಲ ಅನ್ನುವಂಥದ್ದಕ್ಕೆ ವಿನಂತಿ ಮಾಡ್ತಾ ಇದ್ದೇನೆ. ಯಾಕೆ ಅಂತಂದರೆ ನೋಡಿ, ನಾವು ಉಚಿತ ಜ್ಯೋತಿಷ್ಯವನ್ನು ಹೇಳಿದ್ದೇವೆ, ಅಥವಾ ಎಲ್ರಿಗೂ ಒಳಿತಾಗಲಿ ಅನ್ನುವಂಥ ದೃಷ್ಟಿಯಿಂದ ಯಾವುದೇ ಕೆಟ್ಟ ಶಬ್ದಗಳನ್ನು ಬಳಸದೆ ಸನ್ಮಾರ್ಗದಲ್ಲಿ ಹೇಳುವಂತಹ ಪ್ರಯತ್ನವನ್ನು ಮಾಡಿದ್ದೇವೆ. ಇದರ ಹೊರತಾಗಿಯೂ ನೀವು ಯಾರೋ ಹೇಳಿಕೊಟ್ರು ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನ ಮಾಡ್ತಕ್ಕಂಥದ್ದು, ಹಾಗಾದರೆ ನಾವು ಕೇಳ್ಬೋದಲ್ವೇ? ಎಷ್ಟೊಂದು ಜನ ಅನವಶ್ಯಕವಾಗಿರ್ತಕ್ಕಂತಹ ರೀಲ್ಸ್ಗಳನ್ನು ಮಾಡಿಕೊಂಡು ಬ್ಲಾಗ್ ಅಂತ ಮಾಡಿಕೊಂಡು ಅವರಿಗೆಲ್ಲ ಲಕ್ಷಾಂತರ ಲೈಕ್ಸು ಕಮೆಂಟ್ಸು ಬರುತ್ತೆ. ಹಾಗಾದರೆ ಅಲ್ಲಿ ನಿಮ್ಮ ಕಮೆಂಟ್ಸ್ ಉತ್ತಮ ಆಗೋದಿಲ್ವೇ ಅಥವಾ ಅವಶ್ಯಕ ಇರೋದಿಲ್ವೇ? ಹಾಗಾಗಿ ವಿನಂತಿ ಮಾಡ್ತಾ ಇದ್ದೇನೆ ಸ್ನೇಹಿತರೆ, ಇದು ಅಷ್ಟೊಂದು ಉಚಿತ ಅಲ್ಲ ಅನ್ನುವಂಥ ಸಂಸ್ಕಾರವನ್ನು ಬೆಳೆಸಿಕೊಳ್ತಕ್ಕಂಥದ್ದು, ಸನ್ಮಾರ್ಗವನ್ನು ರೂಢಿ ಮಾಡಿಕೊಳ್ತಕ್ಕಂಥದ್ದು ನಮ್ಗೆ ಅತ್ಯವಶ್ಯಕ ಅನ್ನುವಂಥದ್ದು ನಮ್ಮ ವಿನ್ ನಮ್ಮ ವಿನಂತಿ ಅಷ್ಟೇನೆ.
ಈಗ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಇದು ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ಹಲವು ಹಬ್ಬಗಳಿದ್ದಾವೆ. ಮಂಗಳಗೌರಿ ವ್ರತ ಇದೆ, ವರಮಹಾಲಕ್ಷ್ಮಿ ವ್ರತ ಇದೆ, ಕೃಷ್ಣ ಜನ್ಮಾಷ್ಟಮಿ ಇದೆ. ಇದೇ ರೀತಿಯಾಗಿ ಹತ್ತು ಹಲವಾರು ರೀತಿಯಾಗಿರ್ತಕ್ಕಂತಹ ಹಬ್ಬದ ಹಲವು ಮಾಸಗಳು ಅಥವಾ ಶ್ರಾವಣ ಶನಿವಾರ ಅನ್ನುವಂಥದ್ದಾಗಿ ಬರುತ್ತೆ. ನೋಡಿ, ಇವೆಲ್ಲ ನಮ್ಮನ್ನು ನಾವು ಪ್ಯೂರಿಫೈ ಮಾಡಿಕೊಳ್ಳಿಕ್ಕಿರ್ತಕ್ಕಂತಹ ಒಂದು ಪುರಾಣ ಪ್ರಸಿದ್ಧವಾಗಿರ್ತಕ್ಕಂತಹ ಹಬ್ಬಗಳು ಅಥವಾ ದಿನಮಾನಗಳು. ಇನ್ನು ವೃಷಭ ರಾಶಿ, ಕೃತ್ತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ ಹಾಗೂ ಮೃಗಶಿರ ನಕ್ಷತ್ರಗಳಿಗೆ ವೃಷಭ ರಾಶಿ. ವೃಷಭ ರಾಶಿಯ ಗ್ರಹಸ್ಥಿತಿಗಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಗುರು ಜನ್ಮಸ್ಥ ಗುರು, ಕುಜ ಪ್ರಾರಂಭದಲ್ಲಿ ಮಾಸದ ಅರ್ಧದಲ್ಲಿ ಪ್ರಥಮದಲ್ಲಿದ್ದರೂ ಕೂಡ ನಂತರದಲ್ಲಿ ದ್ವಿತೀಯಕ್ಕೆ ಹೋಗ್ತಾರೆ. ಬುಧ ನಾಲ್ಕನೇ ಮನೆಯಿಂದ ವಕ್ರಿಯಾಗಿ ಮೂರನೇ ಮನೆಗೆ ಬರ್ತಾರೆ. ಸುಖಸ್ಥಾನದಿಂದ ಮೂರನೇ ಮನೆಗೆ ಬುಧ ಬರ್ತಾರೆ. ರವಿ ಸುಖಸ್ಥಾನದಲ್ಲಿದ್ದಾರೆ. ಶುಕ್ರ ನಾಲ್ಕರಿಂದ ಐದು ಅಂದರೆ ಪ್ರಥಮಾರ್ಧದಲ್ಲಿ ಸುಖಸ್ಥಾನದಲ್ಲಿದ್ದರು ನಂತರ ದ್ವಿತೀಯಾರ್ಧದಲ್ಲಿ ಪಂಚಮಾರಿಷ್ಟಕ್ಕೆ ಹೋಗ್ತಾರೆ. ಕೇತು ಪಂಚಮಾರಿಷ್ಟದಲ್ಲಿರ್ತಾರೆ. ಶನಿ ಕರ್ಮಸ್ಥಾನದಲ್ಲಿ, ದಶಮ ಸ್ಥಾನದಲ್ಲಿ, ರಾಹು ಹನ್ನೊಂದರಲ್ಲಿ ಏಕಾದಶ ಶುಭ ಸ್ಥಾನದಲ್ಲಿ. ಈ ಗ್ರಹಸ್ಥಿತಿಯ ಆಧಾರದ ಮೇಲೆ ವೃಷಭ ರಾಶಿಯನ್ನು ಪ್ರಿಡಿಕ್ಟ್ ಮಾಡಬೇಕು. ಹೇಗೆ ಪ್ರಿಡಿಕ್ಟ್ ಮಾಡೋದು ನೋಡಿ, ಗ್ರಹಸ್ಥಿತಿಗಳು ಜನ್ಮಸ್ಥ ಗುರು ವೃಷಭ ರಾಶಿಯವರಿಗೆ ಇನ್ನೇನು ಕೆಲಸ ಆಗೋಯ್ತು ಅನ್ನುವಷ್ಟರ ಮಟ್ಟಕ್ಕೆ ಅನ್ನುವಷ್ಟರ ಮಟ್ಟಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗ್ತಾರೆ. ಯಾವುದೇ ವಿಷಯ ಇರ್ಬೋದು, ರಿಸಲ್ಟ್ ನನಗೆ ಬೇಕಾದಾಗ ಬಂತು, ಉದ್ಯೋಗ ನನಗೆ ಸಿಗತ್ತೆ, ಅಥವಾ ನನ್ನ ಇಂಟ್ ಇಂಟರ್ವ್ಯೂ ಪಾಸ್ ಆಯಿತು, ಈ ಆದರೆ ಸಿಗತ್ತಾ ಅಂತ ಕೇಳುವಂಥ ಸಂದರ್ಭದಲ್ಲಿ ಕೊನೆಯ ಹಂತದಲ್ಲಿ ಹಿನ್ನಡೆಯನ್ನು ಮಾಡುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಬಟ್ ಭಯ ಬೇಡ ಸ್ನೇಹಿತರೆ, ನಾನು ಪ್ರಾರಂಭದಲ್ಲಿ ಹೇಳಿದ್ದೇನೆ, ಏನಾದರೂ ಅಶುಭಗಳಿದ್ದಂತಹ ಸಂದರ್ಭದಲ್ಲಿ ನಮ್ಮನ್ನು ನಾವು ಸರಿಯಾದಂತಹ ಮಾರ್ಗಕ್ಕೆ ತಂದುಕೊಳ್ತಕ್ಕಂಥದ್ದು ಜ್ಯೋತಿಷ್ಯ. ಹಾಗಾಗಿ ಜನ್ಮಸ್ಥ ಗುರು ವೃಷಭ ರಾಶಿಗೆ ಕೊನೆಯ ಹಂತದವರೆಗೆ ಒಂದು ಹೋಪ್ಸನ್ನು ಇಟ್ಟಿರ್ತಾರೆ. ಯಾರಿಗಾದ್ರೂ ಕೊನೆಯ ಹಂತದಲ್ಲಿ ಆ ಕೆಲಸ ಆಗಿಲ್ಲ ಅಂತಂದರೆ ಗುರುವಿನ ಅನುಗ್ರಹ ಮಾಡಿಕೊಳ್ಳಿ, ಗುರು ಆರಾಧನೆ ಮಾಡಿಕೊಳ್ಳಿ, ಗುರುವಿನ ಹಲವು ರೀತಿಯಾಗಿರ್ತಕ್ಕಂತಹ ಗುರು ಶ್ಲೋಕಗಳು ನೋಡಿ. ಗುರುಚರಿತ್ರಂ ದ್ವಿಸಾಹಸ್ರಿ, ಇದು ನಿಮಗೆ ಗೂಗಲಲ್ಲಿ ಸಿಗತ್ತೆ ಅಥವಾ ಹಲವು ರೀತಿಯಾದಂಥ ಪಿ ಡಿ ಎಫ್ಗಳಲ್ಲಿ ಸಿಗತ್ತೆ. ಇದನ್ನು ಓದ್ಕೊಳ್ಳಿ. ಗುರುಚರಿತ್ರಂ ದ್ವಿಸಾಹಸ್ರಿ ಅನ್ನುವಂತಹ ಶ್ಲೋಕಾದಿಗಳನ್ನು ಹೇಳ್ಕೊಳ್ಳಿ. ಇದು ನಿಮಗೆ ತುಂಬ ಅವಶ್ಯಕವಾಗಿರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಗುರುವಿನ ಅನುಗ್ರಹ ಪ್ರಾಪ್ತ ಮಾಡಿಕೊಳ್ಳೋದಕ್ಕೋಸ್ಕರ. ಇನ್ನು ಕುಜ ಜನ್ಮಸ್ಥನಾಗಿರ್ತಕ್ಕಂಥವನು ನಂತರ ದ್ವಿತೀಯ ಸ್ಥಾನದಲ್ಲಿ ಹೋಗ್ತಾನೆ, ಧನಸ್ಥಾನಕ್ಕೆ ಹೋಗ್ತಾನೆ. ಮಂಗಳ ಕಾರ್ಯಗಳನ್ನ ಮಾಡ್ತೀರಿ ಅಥವಾ ಭೂಮಿ ಖರೀದಿ ಯೋಗಗಳನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ವೈವಾಹಿಕ ಜೀವನದಲ್ಲಿ ಅನ್ಯೋನ್ಯತೆ ಇರುತ್ತೆ. ಮಂಗಳ ಕಾರ್ಯಗಳಿಗೆ ಅತಿ ಹೆಚ್ಚು ಗಮನವನ್ನು ಹರಿಸ್ತೀರಿ. ಶ್ರಾವಣ ಮಾಸ ವೃಷಭ ರಾಶಿಯವರು ಅತಿ ಹೆಚ್ಚು ಪೂಜೆ ಪುನಸ್ಕಾರಾದಿಗಳಲ್ಲಿ ಭಾಗವಹಿಸ್ತೀರಿ. ಕಾರಣ ವೃಷಭ ರಾಶಿ ಅಧಿಪತಿಯೇ ಶುಕ್ರ.
ನೋಡಿ, ಹಾಗಾಗಿ ಶುಕ್ರ ಅಂದರೆ ಒಂದು ಸಂಪತ್ತು, ಒಂದು ಸಡಗರ ಅನ್ನುವಂಥದ್ದು. ಶುಕ್ರ ಅಂದರೆ ಆಸೆ, ಕನಸು ಅನ್ನುವಂಥದ್ದಾಗಿ. ಹಾಗಾಗಿ ಜನ್ಮಸ್ಥ ಕುಜನಿಂದ ದ್ವಿತೀಯಾರ್ಧಕ್ಕೆ, ದ್ವಿತೀಯಾರ್ಧದಲ್ಲಿ ದ್ವಿತೀಯ ಸ್ಥಾನಕ್ಕೆ, ಧನಸ್ಥಾನಕ್ಕೆ ಹೋದ ನಂತರದಲ್ಲಿ ವೃಷಭ ರಾಶಿಯವರು ಶುಭ ಕಾರ್ಯಗಳನ್ನು ಮಾಡ್ತಾ ಹೋಗ್ತೀರಿ, ಮಂಗಳ ಕಾರ್ಯಗಳ ಸ್ಮರಣೆಯನ್ನು ಮಾಡಿಕೊಳ್ತಾ ಹೋಗ್ತೀರಿ, ಪೂಜೆ ಪುನಸ್ಕಾರಾದಿಗಳು, ದೇವರ ದರ್ಶನದಲ್ಲಿ ಭಾಗವಹಿಸ್ತೀರಿ, ಬಹಳ ಅವಶ್ಯಕ ಇದ್ದಾವೆ. ಬುಧ ನಾಲ್ಕರಿಂದ ಮೂರನೇ ಮನೆಯಲ್ಲಿ ಸುಖ ಸ್ಥಾನದಲ್ಲಿರ್ತಕ್ಕಂಥನು ವಿಪತ್ತು ಸ್ಥಾನಕ್ಕೆ ವಕ್ರಿಯಾಗಿ ಬರ್ತಾನೆ. ಇದರಿಂದ ಪ್ರಾರಂಭದಲ್ಲಿರ್ತಕ್ಕಂತಹ ಆಸಕ್ತಿಗಳು, ಸಂತೋಷ ದ್ವಿತೀಯಾರ್ಧದಲ್ಲಿ ಕಡಿಮೆ ಆಯ್ತೇನೋ ಅಂತ ಅನಿಸುತ್ತೆ ವೃಷಭ ರಾಶಿಯವರಿಗೆ. ಹಾಗಾಗಿ ವಿಷ್ಣುವಿನ ಸ್ಮರಣೆ, ಶ್ರಾವಣ ಮಾಸವಾಗಿರ್ತಕ್ಕಂಥದ್ರಿಂದ ಶ್ರಾವಣ ಶನಿವಾರ ವಿಷ್ಣು ಅಷ್ಟೋತ್ತರಗಳನ್ನು ಹೇಳ್ಕೊಳ್ಳಿ, ದಶಾವತಾರದ ಮಹಾವಿಷ್ಣುವಿನ ಸ್ಮರಣೆಯನ್ನು ಮಾಡ್ಕೊಳ್ಳಿ. ಮಂತ್ರವೇ ಹೇಳುತ್ತೆ, ಕೃಷ್ಣಾಯ ನಮಃ, ಕಮಲಾನಾಥಾಯ ನಮಃ, ವಾಸುದೇವಾಯ ನಮಃ, ಸನಾತನಾಯ ನಮಃ, ವಸುದೇವಾತ್ಮಜಾಯ ನಮಃ. ಹೀಗೆ ಅಷ್ಟೋತ್ತರ ಶತನಾಮಗಳು. ಈ ಅಷ್ಟೋತ್ತರವನ್ನು ಓದತಕ್ಕಂಥದ್ದಿಂದಲೇ ಆ ನೂರೆಂಟು ನಾಮಗಳು ನಮ್ಮ ಜೀವನದಲ್ಲಿ ಬರ್ತಕ್ಕಂತಹ ನೂರೆಂಟು ಕಷ್ಟಗಳನ್ನು ಪರಿಹಾರ ಮಾಡುತ್ತೆ. ವಿಷ್ಣುವಿಗೆ ತುಳಸಿ ಅರ್ಚನೆ, ಮಹಾವಿಷ್ಣುವಿನ ದಶಾವತಾರದ ಯಾವುದೇ ದೇವರಿಗಿರ್ಬೋದು, ರಾಮದೇವರಿಗೆ ವಿಷ್ಣುವಿನ ಅರ್ಚನೆ, ರಾಮದೇವರಿಗೆ ತುಳಸಿ ಅರ್ಚನೆ, ವಿಷ್ಣುವಿಗೆ ಅರ್ಚನೆ, ಅಥವಾ ಕೃಷ್ಣದೇವರಿಗೆ ಅರ್ಚನೆಯನ್ನು ಮಾಡಿ ನರಸಿಂಹದೇವರ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಇದೆಲ್ಲವೂ ಕೂಡ ನಿಮಗೆ ಅವಶ್ಯಕ. ಬುಧ ಸುಖ ಸ್ಥಾನದಿಂದ ವಿಪತ್ತು ಸ್ಥಾನಕ್ಕೆ ಬಂದಾಗ ಕೋಪ, ಹಠ ಅಥವಾ ಬುದ್ಧಿಯಲ್ಲಿ ಸ್ಥೀಮಿತತೆ ಇರದೆ ಹೋಗ್ಬೋದು. ವಿಷ್ಣುವಿನ ಅನುಗ್ರಹ ಪ್ರಾಪ್ತ ಮಾಡಿಕೊಳ್ಳಿ, ಏನು ಕಷ್ಟಗಳು ಕೂಡ ಬರೋದಿಲ್ಲ. ರವಿ ಸುಖ ಸ್ಥಾನದಲ್ಲಿ ನೋಡಿ, ಇಷ್ಟು ಏನೇ ತೊಂದರೆಗಳಿದ್ರೂ ಕೂಡ ನಿಮ್ಮ ಜನ್ಮ ಜಾತಕದಲ್ಲಿ ರವಿ ಸುಖ ಸ್ಥಾನದಲ್ಲಿರ್ತಕ್ಕಂಥದ್ರಿಂದ ವರ್ಚಸ್ಸು ಹೆಚ್ಚಾಗತ್ತೆ. ಆ್ಯಂಡ್ ಅವನು ಸ್ವಸ್ಥಾನದಲ್ಲಿದ್ದಾನೆ, ಅದನ್ನು ಕೂಡ ಗಮನ ಹರಿಸ್ಕೋಬೇಕಾಗತ್ತೆ. ಹಾಗಾಗಿ ಉತ್ತಮವಾದಂತಹ ಆರೋಗ್ಯ, ಆರೋಗ್ಯಂ ಭಾಸ್ಕರಾಯ ಇಚ್ಛೇತ್, ಉತ್ತಮ ಆರೋಗ್ಯವನ್ನು ಕೊಡ್ತಾರೆ ಮತ್ತು ನಿಮ್ಮ ಸಮಾಜದಲ್ಲಿನ ಸ್ಥಾನಮಾನವನ್ನು ಅಭಿವೃದ್ಧಿ ಮಾಡ್ತಾರೆ. ಹಾಗಾಗಿ ಬಹಳ ಉತ್ತಮವಾಗಿರ್ತಕ್ಕಂತಹ ಗ್ರಹ ಸ್ಥಿತಿ ಇದು. ಇನ್ನು ಶುಕ್ರ ಚತುರ್ಥದಿಂದ ಸುಖಸ್ಥಾನದಿಂದ ಪಂಚಮಾರಿಷ್ಟ ಸ್ಥಾನಕ್ಕೆ, ಪ್ರಾರಂಭದಲ್ಲಿ ಹಣ ಇರುತ್ತೆ, ಹಾಗಾಗಿ ನಿಮಗೆ ಯಾವುದೇ ಮಾನಸಿಕ ದುಗುಡ ದುಮ್ಮಾನಗಳಾಗೋದಿಲ್ಲ. ನೋಡಿ, ಬುಧನ ಪೊಸಿಷನ್ ಕೂಡ ಇಲ್ಲಿ ಬಹಳ ಕೌಂಟ್ ಆಗುತ್ತೆ. ಬುಧ ನಿಮ್ಗೆ ಒಳ್ಳೆ ಪ್ರಾರಂಭದಲ್ಲಿ ಒಳ್ಳೆ ಬುದ್ಧಿಯನ್ನು ಕೊಡ್ತಾನೆ ಅಂತ ಹೇಳಿದ್ದೇನೆ. ಕಾರಣ ಹಣ ಇತ್ತು. ದ್ವಿತೀಯಾರ್ಧದಲ್ಲಿ ಧನ ನಷ್ಟವಾದಾಗ, ಧನ ಸಂಕಟ ಬಂದಾಗ, ಅಥವಾ ನಿಮಗೆ ಹಣದ ಅವಶ್ಯಕತೆ ಬಂದಂತಹ ಸಂದರ್ಭದಲ್ಲಿ ದ್ವಿತೀಯಾರ್ಧದಲ್ಲಿ ಶುಕ್ರನೂ ಕೂಡ ಪಂಚಮಾರಿಷ್ಟ ಸ್ಥಾನಕ್ಕೆ ಹೋದಾಗ ಇಲ್ಲಿ ಹಣ ಯಥೇಚ್ಛವಾಗಿ ಖರ್ಚಾಗ್ತಾ ಹೋಗುತ್ತೆ, ಕೈಯಲ್ಲಿ ದುಡ್ಡು ನಿಲ್ಲೋದಿಲ್ಲ. ಆಗ ಆಬ್ವಿಯಸ್ಲಿ ಮನುಷ್ಯನಿಗೆ ಕೋಪ ಬರ್ತಕ್ಕಂಥದ್ದು ಅಥವಾ ಮನುಷ್ಯನ ಕಂಟ್ರೋಲ್ ಮಾಡಿಕೊಳ್ಳೋಕ್ಕಾಗದೇ ಇರ್ತಕ್ಕಂಥದ್ದು, ಫ್ರಸ್ಟ್ರೇಷನ್ಸ್ ಒಳಗಾಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಸಾಧ್ಯತೆಗಳಿದ್ದಾವೆ. ಇನ್ನು ಕೇತು ಪಂಚಮಾರಿಷ್ಟ ಸ್ಥಾನದಲ್ಲಿ, ಪಂಚಮದಲ್ಲಿರ್ತಕ್ಕಂತಹ ಕೇತು ಹಾಗಾದರೆ ನಮ್ಮ ಕೆಟ್ಟದ್ದನ್ನು ಮಾಡ್ತಾರಾ? ಇಲ್ಲ.
ಇಲ್ಲಿ ವಿಘ್ನ ನಿವಾರಕನ ಗಣೇಶನ ಆರಾಧನೆ, ವಿನಾಯಕನ ಅಷ್ಟೋತ್ತರಗಳನ್ನ ಹೇಳ್ಕೊಳ್ಳಿ. ಮಂಗಳವಾರದ ದಿನ ನೀವು ವಿಘ್ನ ನಿವಾರಕನಾಗಿರ್ತಕ್ಕಂತಹ ವಿನಾಯಕನ ದರ್ಶನವನ್ನು ಮಾಡಿದ್ರಿ ಅಂತಾದರೆ ಗಣೇಶನ ಅನುಗ್ರಹದಿಂದಾಗಿ ಪಂಚಮಾರಿಷ್ಟ ಕೇತು ಯಾವುದೇ ತೊಂದರೆಗಳನ್ನ ಕೊಡೋದಿಲ್ಲ, ಚಂಚಲತೆಯನ್ನು ಕೊಡೋದಿಲ್ಲ, ಮಾನಸಿಕವಾದಂತಹ ನೆಮ್ಮದಿಯನ್ನು ಕೊಡ್ತಾರೆ. ಅದು ಮನೆಯಲ್ಲಿರಲಿ, ವ್ಯವಹಾರದಲ್ಲಿರಲಿ, ಉದ್ಯೋಗದಲ್ಲಿರಲಿ, ಏನೇ ಚಂಚಲತೆ ಆಯಿತು, ತೊಂದರೆ ಆಗ್ತಾ ಇದೆ, ಸುಮ್ಮ ಸುಮ್ಮನೆ ನನ್ನನ್ನು ಯಾರೋ ಟ್ರಿಗರ್ ಮಾಡ್ತಾರೆ, ಅಥವಾ ಯಾರೋ ನನ್ನನ್ನು ದೂಷಣೆ ಮಾಡಿಬಿಟ್ರು, ಅಥವಾ ನಾನು ಅಪಹಾಸ್ಯಕ್ಕೊಳಗಾಗೋದೆ, ಹೀಗೆಲ್ಲ ಯೋಚನೆಗಳು ಬರ್ತಾ ಹೋಗುತ್ತವೆ. ಆದರೆ ಇದೆಲ್ಲದಕ್ಕೂ ಕೂಡ ವಿನಾಯಕನ ಗಣೇಶನ ಆರಾಧನೆ ಮಾಡ್ಕೊಳ್ಳಿ. ನೀವು ಗಣೇಶನ ಅಷ್ಟೋತ್ತರಗಳನ್ನ ಹೇಳ್ಕೊಳ್ಳಿ, ಗರಿಕೆ ಇಪ್ಪತ್ತೊಂದು ಗರಿಕೆಯನ್ನು ಸಮರ್ಪಣೆ ಮಾಡಿ, ಅಥವಾ ಸಂಕಷ್ಟಿ ದಿನ ಹೋಗಿ ಗಣೇಶನಿಗೆ ಕಡುಬಿನ ಹಾರವನ್ನು ಸಮರ್ಪಣೆ ಮಾಡಿ, ಕಡಲೆಕಾಳನ್ನು ನೆನೆಸಿರ್ತಕ್ಕಂತಹ ಕಡಲೆಕಾಳನ್ನು ಪೂರ್ಣಿಸಿ ಗಣೇಶನಿಗೆ ಹಾರವನ್ನು ಮಾಡಿ ಹಾಕಿ, ಅಥವಾ ಎಕ್ಕೆ ಹೂವಿನಿಂದ ಗಣೇಶನಿಗೆ ಪೂಜಿಸಿ. ಇದೆಲ್ಲ ನಿಮಗೆ ಪಂಚಮಾರಿಷ್ಟ ಕೇತುವಿನ ದೋಷವನ್ನು ಪರಿಹಾರ ಮಾಡ್ತಾ ಹೋಗುತ್ತೆ. ಇನ್ನು ಶನಿ ಕರ್ಮಸ್ಥಾನದಲ್ಲಿ, ಕರ್ಮಾಧಿಪತಿಯಾದಂತಹ ಶನಿ ದಶಮ ಸ್ಥಾನದಲ್ಲಿ ಕರ್ಮಸ್ಥಾನದಲ್ಲಿದ್ದಾಗ ವೃಷಭ ರಾಶಿಗೆ ಉತ್ತಮವಾದಂತಹ ಉದ್ಯೋಗ ಸಿಗತ್ತೆ. ಹೊಸ ಉದ್ಯೋಗ ಹುಡುಕ್ತಾ ಇರ್ತಕ್ಕಂಥ ಉದ್ಯೋಗವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಯಾಕೆಂತಂದರೆ ಕರ್ಮಸ್ಥಾನದಲ್ಲಿ ಶನಿ ಇದ್ದಾನೆ, ಶನಿ ಸ್ವಸ್ಥಾನದಲ್ಲಿದ್ದಾನೆ, ಕರ್ಮಾಧಿಪತಿಯಾಗಿದ್ದಾನೆ, ಹಾಗಾಗಿ ಉದ್ಯೋಗ ಭಾಗ್ಯ. ಮತ್ತು ಶನಿ ಆಯುಷ್ಯಕಾರಕನೂ ಆಗಿದ್ದಾನೆ. ಅನಾರೋಗ್ಯದಿಂದ ಬಳಲ್ತಾ ಇರತಕ್ಕಂತಹ ವೃಷಭ ರಾಶಿಯವರಿಗೆ ಉತ್ತಮವಾದಂತಹ ಆರೋಗ್ಯ ಕೂಡ ಪ್ರಾಪ್ತವಾಗತ್ತೆ. ಶನಿ ಕರ್ಮಾಧಿಪತಿಯಾಗಿರ್ತಕ್ಕಂಥವನು, ಆಯುಷ್ಯಾಧಿಪತಿಯಾಗಿರ್ತಕ್ಕಂಥವನು, ಸ್ಥಿರಕಾರಕನಾಗಿರ್ತಕ್ಕಂಥವನು. ಹಾಗಾಗಿ ಯಾವುದೇ ಉದ್ಯೋಗದಲ್ಲಿ ಫ್ಲಕ್ಚುಯೇಷನ್ ಇದ್ದರೆ, ವ್ಯಾಪಾರದಲ್ಲಿ ಫ್ಲಕ್ಚುಯೇಷನ್ ಇದ್ದರೆ, ಏರಿಳಿತಗಳಿದ್ದರೆ, ಅಥವಾ ಯಾವುದೋ ಮನೆಯಲ್ಲಿ ನನಗೆ ಉಳ್ಕೊಳಕ್ಕಾಗ್ತಿಲ್ಲ, ನಾನು ಮನೆ ಬಿಟ್ಟು ಹೋಗಬೇಕು ಅಂದರೆ ಮನೆ ಚೇಂಜ್ ಮಾಡಬೇಕು ಅಂತ ಅನಿಸಿದಂಥವ್ರಿಗೆ ಸ್ಥಿರತೆ ಪ್ರಾಪ್ತವಾಗತ್ತೆ. ವ್ಯಕ್ತಿ ಬೇಡ ಅಂತ ಅನಿಸಿದ್ರೆ ಆ ವ್ಯಕ್ತಿಯ ಜೊತೆ ಉಳ್ಕೊಳ್ತೀರಿ. ವ್ಯಕ್ತಿಯ ಜೊತೆಗಿನ ಸಂಬಂಧ ಸ್ನೇಹ ಕಳ್ಕೋಬೇಕು ಅಂತ ಅಂದ್ಕೊಂಡ್ರೆ ಆ ಸ್ನೇಹ ಸಂಬಂಧವನ್ನು ಕಂಟಿನ್ಯೂ ಮಾಡ್ತೀರಿ. ಮನೆ ಚೇಂಜ್ ಮಾಡಬೇಕು ಅಂದ್ಕೊಂಡಿರ್ತಕ್ಕಂಥವ್ರು ಅದೇ ಮನೆಯಲ್ಲಿ ಕಂಟಿನ್ಯೂ ಮಾಡ್ತೀರಿ, ಸ್ಥಿರತೆಯನ್ನು ಕೊಡ್ತಾನೆ. ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂತಹ ಮೈಂಡ್ಗೆ ಫ್ಲಕ್ಚುಯೇಷನ್ಗಳನ್ನು ಕೊಡೋದಿಲ್ಲ. ರಾಹು ಏಕಾದಶ ಶುಭ ಸ್ಥಾನದಲ್ಲಿ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ. ಏಕಾದಶ ಶುಭ ಸ್ಥಾನ ರಾಹುರ್ ಬಾಹುಬಲಂ ಅಂತ ಹೇಳ್ತೇವೆ. ವೃಷಭ ರಾಶಿಯವರಿಗೆ ಯಥೇಚ್ಛವಾಗಿರ್ತಕ್ಕಂತಹ ದೈಹಿಕ ಶಕ್ತಿ, ಮಾನಸಿಕ ಶಕ್ತಿ ಇರುತ್ತೆ. ಉತ್ತಮವಾದಂತಹ ಅನುಗ್ರಹವನ್ನು ಪ್ರಾಪ್ತ ಮಾಡಿಕೊಳ್ಳಲಿಕ್ಕೆ, ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ಳಲಿಕ್ಕೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವೃಷಭ ರಾಶಿಯವರಿಗೆ ಶ್ರಾವಣ ಮಾಸ ಅತ್ಯಂತ ಶ್ರೇಷ್ಠದಾಯಕವಾಗಿರ್ತಕ್ಕಂತಹ ಮಾಸ. ಹಾಗಾದರೆ ಪ್ರಾರಂಭದಲ್ಲಿ ಒಂದಷ್ಟು ಕಷ್ಟ ಹೇಳಿದ್ದಿರಲ್ಲ, ಏನು ಮಾಡ್ಕೋಬೇಕು ಆ ಪರಿಹಾರಕ್ಕೆ? ಇಲ್ಲಿ ನೋಡಿ, ಬುಧ ಅಂದರೆ ವಕ್ರಿ ಆಗಿರ್ತಕ್ಕಂಥದ್ರಿಂದ ವಿಷ್ಣುವಿನ ಅನುಗ್ರಹ ಬೇಕು, ಗುರು ಮತ್ತು ಸದ್ಗುರುವಿನ ಅನುಗ್ರಹ ಬೇಕು. ಇದೆಲ್ಲದಕ್ಕೆ ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ಪರಿಹಾರ ಅಂತಂದರೆ ವಿಷ್ಣು ಸಹಸ್ರನಾಮ. ಓಂ ವಿಶ್ವಸ್ಮೈ ನಮಃ. ವಿಶ್ವಂ ವಿಷ್ಣುವ ಷಟ್ಕಾರೋ ಭೂತಭವ್ಯಭವತ್ ಪ್ರಭುಃ ಭೂತಕೃದ್ಭೂತ ಪ್ರದ್ಭಾವೋ ಭೂತಾತ್ಮ ಭೂತಭಾವನಃ. ಈ ರೀತಿಯಾಗಿ ಆ ಮಂತ್ರವೇ ಹೇಳುವಾಗೆ ಯಸ್ಯ ಸ್ಮರಣ ಮಾತ್ರೇಣ ಜನ್ಮ ಸಂಸಾರ ಬಂಧನಾತ್ ವಿಮುಚ್ಯತೆ ನಮಸ್ತಸ್ಮೈ ವಿಷ್ಣವೇ ಪ್ರಭವಿಷ್ಣವೇ.
ಮಹಾವಿಷ್ಣುವಿನ ಸ್ಮರಣೆ ಮಾತ್ರದಿಂದಲೇ ಜನ್ಮ ಸಂಸಾರ ಬಂಧನ, ಸಂಸಾರ ಬಂಧನ ಅನ್ನುವಂಥದ್ದು ವಿಮುಚ್ಯತೆ ನಮಸ್ತಸ್ಮೈ ವಿಷ್ಣವೇ ಪ್ರಭವಿಷ್ಣವೇ. ಮಹಾವಿಷ್ಣುವಿನ ಸ್ಮರಣೆಯನ್ನು ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಯಾವುದೇ ಕಷ್ಟಗಳು ಬರೋದಿಲ್ಲ ಅನ್ನುವಂಥದ್ದಾಗಿ ವಿಷ್ಣು ಸಹಸ್ರನಾಮದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಹಸ್ರನಾಮ ಭಗವಂತನ ಜೊತೆ ಜೊತೆಗೆ ನಡೆಯುವಷ್ಟು ಶಕ್ತಿಯನ್ನು ಕೊಡುತ್ತೆ. ಅಂದರೆ ಸಾತ್ವಿಕತೆಯ ಕಡೆಗೆ, ಆಸ್ತಿಕತೆಯ ಕಡೆಗೆ ನಮ್ಮನ್ನು ಕರೆದುಕೊಂಡು ಹೋಗುತ್ತೆ. ಸಂಸ್ಕೃತಿ ಪರಂಪರೆಯ ಹಿನ್ನೆಲೆಯುಳ್ಳತಕ್ಕಂತಹ ರಾಷ್ಟ್ರ ಸಂಸ್ಕೃತಿ, ಆಚಾರ, ವಿಚಾರ, ಅನುಷ್ಠಾನಗಳನ್ನು ವೃದ್ಧಿ ಮಾಡಿಕೊಳ್ಳಬೇಕೇ ಹೊರತು ಕೂಡ ಅನವಶ್ಯಕವಾಗಿರ್ತಕ್ಕಂತಹ ಮಾತುಗಳಿಂದ, ಅನವಶ್ಯಕವಾಗಿರ್ತಕ್ಕಂತಹ ಮೂಗಿ ತೋರಿಸ್ ಮೂಗು ತೋರಿಸುವಿಕೆಯಿಂದಾಗಿ ನಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬಾರ್ದು. ನಮ್ಮ ಜೀವನ ಏನಿದೆಯೋ ಅದು ಮಾಡ್ಕೊಂಡು ಹೋಗ್ತಾ ಇರಬೇಕು. ಕರ್ಮಣ್ಯೇವಾಧಿಕಾರಸ್ಥೆ ಮಾಫಲೇಶು ಕದಾಚನ. ನಮ್ಮ ನಮ್ಮ ಕರ್ಮವನ್ನು ನಾವು ಮಾಡಬೇಕು. ಅದು ಕೆಟ್ಟದ್ದು ಮಾಡಿದವ್ರಿಗೂ ಅವ್ರಿಗೆ ಕೆಟ್ಟದ್ದಾಗಿ ಹೋಗುತ್ತೆ. ನಾವು ಹೇಳೋದ್ರಿಂದ ಕೆಟ್ಟದ್ದಾಗಲ್ಲ, ಅಥವಾ ನಾವು ಹೇಳೋದ್ರಿಂದ ತಿದ್ದಿಕೊಳ್ತಾರೆ ಅನ್ನುವಂಥದ್ದು ಕೂಡ ಸುಳ್ಳಾಗೋಗಿದೆ. ಮಾಫಲೇಶು ಕದಾಚನ, ನಮ್ಮ ಕರ್ಮವನ್ನು, ಕರ್ತವ್ಯವನ್ನು ನಾವು ಮಾಡಿದರೆ ಭಗವಂತ ನಮಗೆ ಫಲಾಫಲವನ್ನು ಹೇಗೋ ಕೊಟ್ಟೇ ಕೊಡ್ತಾನೆ. ಇದು ಫಿಲಾಸಫಿ ಅಂತ ಅನಿಸ್ಬೋದು ನಿಮಗೆ, ಆದರೆ ಬಹಳ ಉತ್ತಮವಾಗಿರ್ತಕ್ಕಂತಹ ಅವಶ್ಯಕತೆ ಇರತಕ್ಕಂತಹ ಜ್ಞಾನ ಮಾರ್ಗ ವಿಷ್ಣು ಸಹಸ್ರನಾಮವೇ ಹಾಗೆ. ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡ್ತಕ್ಕಂಥದ್ರಿಂದ ಎಂಥದ್ದೇ ಕಷ್ಟಗಳಿದ್ರೂ ಕೂಡ ಪರಿಹಾರ ಆಗುತ್ತೆ. ಪ್ರತಿಯೊಂದು ನಾಮಗಳಿಗೂ ಕೂಡ, ಪ್ರತಿಯೊಂದು ಭಗವಂತನ ಹೆಸರುಗಳಿಗೂ ಕೂಡ ಅದರದೇ ಆಗಿರ್ತಕ್ಕಂತಹ ಮೀನಿಂಗ್ ಇದ್ದಾವೆ. ವಿಶ್ವಸ್ಮೈ ನಮಃ, ಅವನೇ ಜಗತ್ತು. ವಿಶ್ವಂ ವಿಷ್ಣು ವಷಟ್ಕಾರೋ ಭೂತಭವ್ಯ ಭವತ್ ಪ್ರಭು. ದುಷ್ಟಶಕ್ತಿಗಳನ್ನು ಅಥವಾ ನೆಗೆಟಿವ್ ಎನರ್ಜಿಗಳನ್ನ ರಿಮೂವ್ ಮಾಡ್ತಾನೆ. ಅದು ಬರೀ ನೆಗೆಟಿವ್ ಎನರ್ಜಿ ಅಂದ ತಕ್ಷಣ ಯಾರೋ ಶತ್ರುಗಳು, ಯಾವುದೋ ಕೃತ್ರಿಮ ಬಾಧೆ ಹಾಗಲ್ಲ, ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಕೃತ್ರಿಮಗಳನ್ನು ಕೂಡ ಭಗವಂತ ದೂರ ಮಾಡ್ತಾನೆ. ಹಾಗಾಗಿ ವೃಷಭ ರಾಶಿಯವರಿಗೆ ಇದರ ಹೊರತಾಗಿಯೂ ಕೂಡ ಯಾವುದಾದ್ರೂ ಪೂಜಿಸಬೇಕು, ಯಂತ್ರ ಯಂತ್ರವನ್ನು ಇಟ್ಕೊಳ್ಳಬೇಕು ಅಂತಂದರೆ ಯಾವುದು? ಅಷ್ಟಾಕ್ಷರ ಮಹಾವಿಷ್ಣು ಯಂತ್ರ. ಮಹಾವಿಷ್ಣುವಿನ ಯಂತ್ರದಲ್ಲಿ, ಸುದರ್ಶನ ಚಕ್ರದಲ್ಲಿ, ಅಲ್ಲಿ ಓಂ ನಮೋ ನಾರಾಯಣಾಯ ಮಂತ್ರದಿಂದ ನೋಡಿ, ಆ ನಾರಾಯಣ ಮಂತ್ರದಿಂದಲೇ ಎಲ್ಲವನ್ನ, ನಕಾರೋ ನಾರಾಯಣ ಇತಿ, ಅಲ್ಲಿ ನಾರಾಯಣನನ್ನೇ ಕರೆದುಕೊಂಡು ನಾವು ಪೂಜಿಸ್ತಕ್ಕಂತಹ ಯಂತ್ರ ಅದು. ಅಂದರೆ ಮಹಾವಿಷ್ಣುವೇ ಖುದ್ದು ಸಾಕ್ಷಾತ್ಕಾರವಾಗ್ತಕ್ಕಂತಹ ಯಂತ್ರ. ಹಾಗಾಗಿ ಆ ಯಂತ್ರವನ್ನು, ಅಷ್ಟಾಕ್ಷರ ಮಹಾವಿಷ್ಣು ಯಂತ್ರವನ್ನು ಮನೆಯಲ್ಲಿಟ್ಟುಕೊಳ್ಳಿ. ಅಷ್ಟಾಕ್ಷರ ಮಂತ್ರ ಜಪವನ್ನು, ಪಾರಾಯಣವನ್ನು ಮಾಡಿ, ಖಂಡಿತವಾಗಿಯೂ ನಿಮಗೆಲ್ಲರಿಗೂ ಒಳ್ಳೆಯದಾಗತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ ತಿಂಗಳ ವೃಷಭ ರಾಶಿಯ ಭವಿಷ್ಯ ಶುಭವಾಗಿರುತ್ತೆ ಎನ್ನುವಂತಹ ಭರವಸೆಯನ್ನು ನೀಡ್ತಾ ಎಲ್ಲ ವೀಕ್ಷಕರಿಗೂ ಕೂಡ ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶುಭಂ ಭೂಯಾತ್.